ಎಲ್ಲರಿಗೂ ನಮಸ್ಕಾರ. ನಾನು ರೇವತಿ ಕಾಮತ್. ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ತಮಗೆಲ್ಲರಿಗೂ. ದಾವಣಗೆರೆ ಕನ್ನಡ ಚಳವಳಿ ಕೇಂದ್ರ ಅನ್ನೋ ಸಂಸ್ಥೆ ಶಿವರತನ್ ಅಂತ ಜಿಲ್ಲಾಧ್ಯಕ್ಷರ ಸಾರಥ್ಯದಲ್ಲಿ ದೊಡ್ಡದಾಗಿ ಒಂದು ವಿಶ್ವ ದಾಖಲೆ ಸ್ಥಾಪಿಸೋಕ್ಕೆ ಹೊರಟಿದ್ದಾರೆ. ಅದೇನೆಂದರೆ 7 ಕಿಲೋಮೀಟರ್ ಉದ್ದದ ಕನ್ನಡ ಬಾವುಟನ ಚನ್ನಬಸಪ್ಪ ಆ್ಯಂಡ್ ಸನ್ಸ್ ಅವರು ಮಾಡಿಸ್ತಾ ಇದ್ದಾರೆ. ಇದನ್ನು 15,000 ಜನ ಇದು ಹಿಡ್ಕೊಂಡು ಪ್ರೊಸೆಷನ್ಗೆ ಹೋಗ್ತಾರೆ. ಪ್ರೊಸೆಷನ್ ಅಂದರೆ ಪ್ರದರ್ಶನ ಮಾಡೋರಿದ್ದಾರೆ. 7 ಕಿಲೋಮೀಟರ್ ಅಂದರೆ ಭಾಳ ಅದ್ಭುತವಾದ ಲೆಂತ್ ಇದು, ಉದ್ದ. ಇದನ್ನು ಹೇಗೆ ಮಾಡ್ತಾ ಇದ್ದಾರೆ ಅನ್ನೋದು ಒಂದು ಅದ್ಭುತ ಸಾಧನೆಯೇ ಅಂತ ನಂಗೆ ಅನ್ನಿಸ್ತಾ ಇದೆ. ಎಲ್ಲರಿಗೂ, ಇದರಲ್ಲಿ ಭಾಗಿಯಾಗಿರುವ ಪ್ರತಿಯೊಬ್ಬರಿಗೂ ನಾನು ಶುಭಾಶಯಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಒಳ್ಳೆಯದಾಗಲಿ, ದೇವರು ಒಳ್ಳೇದು ಮಾಡಿ, ಕನ್ನಡಾಂಬೆ ನಿಮಗೆಲ್ಲ ಹಾರೈಸಲಿ, ಇದು ವಿಶ್ವ ದಾಖಲೆ ಸ್ಥಾಪಿಸಲಿ ಅಂತ ನಾನು ತಮಗೆಲ್ಲ ಶುಭ ಕೋರ್ತೀನಿ. ಮತ್ತೊಮ್ಮೆ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.